ತಾಯಿ ಆಸರೆ, ಉತ್ತರ ನೀನೇ, ದುಡ್ಡು, ಬದುಕು. ಇಲ್ಲಿ ಪಾಠ ಕಲಿಯಲು ಶುಲ್ಕ ಬೇಡ. ಹಣೆಬರಹ, ಅಹಂಕಾರ, ನೋವು, ದ್ವೇಷವಲ್ಲ, ಗೆಲುವು, ತೃಪ್ತಿ ಇರಲಿ, ಗೆದ್ದಂತೆ ಪ್ರಯತ್ನಿಸು, ನೆನಪಿರಲಿ, ನೀ ತಿಳಿ ಸಾಕು, ಒಳ್ಳೆಯದು. ನೀನು ಯಾರಿಗೂ ಇಷ್ಟ ಆಗುತ್ತಿಲ್ಲ ಅಂದರೆ ನೀನು ಇನ್ನೂ ನಟಿಸುವುದನ್ನು ಕಲಿತಿಲ್ಲ ಎಂದು ಅರ್ಥ. ಖುಷಿಯಾಗಿರು, ನೀನು ನನ್ನ ಜೊತೆ ಇಲ್ಲ ಅಂದ ಮಾತ್ರಕ್ಕೆ ನಿನಗೆ ಕೇಡು ಬಯಸುವಷ್ಟು ಕೆಡಕು ನಾನಲ್ಲ. ಎಚ್ಚರ. ಮನಸ್ಸು ಮನಸ್ಸು ಒಮ್ಮೆ ಕಲ್ಲಾದರೆ ಮೊದಲಿನ ಮನುಷ್ಯ ಮತ್ತೆ ಸಿಗಲಾರ. ಕಾಣೆಯಾಗಿದೆ ಪರಿಚಯವಾದ ಆರಂಭದಲ್ಲಿದ್ದ ಪ್ರೀತಿ ಕಾಳಜಿಗಳು. ಬೇಕಾಗಿದ್ದಾರೆ ಎಂದಿಗೂ ಬದಲಾಗದವರು, ಮುಖವಾಡ ಧರಿಸದವರು. ಈ ಜಗತ್ತಿನಲ್ಲಿ ಯಾರನ್ನು ನಂಬಬಾರದು, ಏಕೆಂದರೆ ಉಪ್ಪು ಮತ್ತು ಸಕ್ಕರೆ ಎರಡೂ ಒಂದೇ ಬಣ್ಣದಾಗಿರ್ತದೆ. ಪ್ರೀತಿನ ಅಧಿಕಾರದಿಂದ ಸತ್ತ ಹಾಗೆ. ಇದ್ದಾಗ ಕಡೆಗಣಿಸುತ್ತಾರೆ, ಸತ್ತಾಗ ಪ್ರೀತಿಸುತ್ತಾರೆ. ತಲೆಬಾಗು ತಿಳಿಯದವರಿಗೆ, ತಲೆಹಡುಕರಿಗಲ್ಲ. ಸಂಬಂಧಗಳ ಸಂತೆಯಲ್ಲಿ ಸತ್ಯ ಹೇಳುವವರು ಎಂದಿಗೂ ಏಕಾಂಗಿ. ಕೈಲಾಗದ ಶತ್ರುವಿನ ಕೊನೆಯ ಆಯುಧವೇ ಅಪಪ್ರಚಾರ. ಇಲ್ಲಿ ಎಲ್ಲರೂ ಬ್ಯುಸಿ, ಅವರಿಗೆ ಅವಶ್ಯಕತೆ ಇದ್ದಾಗ ಮಾತ್ರ ಫ್ರೀ. ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಮ್ಮ ಕಣ್ಣೀರು ಒರೆಸಲು ದೇವರು ಮತ್ತೊಬ್ಬ ರೂಪದಲ್ಲಿ ಬಂದೇ ಬರುತ್ತಾನೆ. ಎಲ್ಲ ಇದೆ ಅಂತ ಮೆರೆಯುವುದಕ್ಕಿಂತ ಮೊದಲು ನಿನ್ನವರು ಯಾರು ಅಂತ ತಿಳಿದುಕೋ. ಹೆತ್ತ ತಾಯಿಗೆ ಅನ್ನ ಹಾಕದ ಮಗ ತನ್ನ ಹೆಂಡತಿಗೆ ಚಿನ್ನ ಹಾಕಿದರೆ ಏನು ಪ್ರಯೋಜನ? ನೋವನ್ನು ಮರೆತರೂ ನೋವಿಸಿದವರನ್ನು ಮರೆಯದಿರಿ. ಸಕ್ಕರೆ ಇದ್ರೇನೆ ನೊಣ, ಹಣ ಇದ್ರೇನೆ ಜನ. ಕೈಯಲ್ಲಿ ಇನ್ಕಮ್ ಇದ್ದರೆ ಮಾತ್ರ ಜೀವನದಲ್ಲಿ welcome ಇರುತ್ತದೆ. ಬೇಡಿ ತಿಂದರೆ ನೀಡಿದಷ್ಟು, ದುಡಿದು ತಿಂದರೆ ಬೇಕಾದಷ್ಟು. ಚಟ ಹಠ ಸೋಲಿನಿಂದ ಮತ್ತು ನೋವಿನಿಂದ. ನಿಧಾನವಾಗಿ ಗೆದ್ದರೂ ಪರವಾಗಿಲ್ಲ.